ಸರ್, ನನ್ನ ಹೆಸರು ಹರಿ, ನನ್ನ ಹೆಂಡತಿ ಚೇತನ ಮತ್ತೆ ಶಿರೀಷ, ಮಹೇಶ್. ನಾವೆಲ್ಲ ನೂಪುರ್ ಕಲಾ ಸಂಸ್ಥೆಯಿಂದ ಮಾತಾಡ್ತಾ ಇದ್ದೀವಿ. NoopurPerformingArtsCentre ಅಂತ. ನಾವು ಇದೇ ತಿಂಗಳು 17ನೇ ತಾರೀಕು, 17th August, 5 PMಗೆ ಮೇಡೈ koramangala 5th block ಅಲ್ಲಿ ಆಡಿಟೋರಿಯಂ ಇದೆ. NoopurDanceFestival 5 PM, 5 ಗಂಟೆಯಿಂದ 8:30 ತನಕ ಆಗುತ್ತೆ. ಎಲ್ಲರೂ ಬಂದು ತುಂಬಾ ಜನರು ಸೇರಬೇಕು. NoopurPerformingArtsCentre ಮಾಡುವ ನೂಪುರ್ ಡ್ಯಾನ್ಸ್ ಫೆಸ್ಟಿವಲ್ನ ನೀವು ಪ್ರೋತ್ಸಾಹಿಸಬೇಕು ಅಂತ ಕೋರ್ತೇವೆ.
ಸರ್, ಎಂಟ್ರಿ ಫೀಸ್ ಇದೆಯಾ?
ಎಂಟ್ರಿ ಫೀಸ್ ₹200 ಇರುತ್ತೆ. ಮತ್ತೆ bookmyshow ಅಲ್ಲಿ ಮತ್ತೆ ಅಲ್ಲಿ ಡೈರೆಕ್ಟ್ ಆಗಿ ಬರ್ಬೋದು. ಮತ್ತೆ please come, thank you.
Sir, guest ಯಾರು?
ಗೆಸ್ಟ್ ಬಂದು ಶ್ರೀಮತಿ ಶುಭಾ ಧನಂಜಯ್, ಗುರುಗಳು ಅವರು ಸಂಗೀತ ನೃತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಅವರು ಬರ್ತಾರೆ.
Main highlight of the program?
Main highlight of the program ಬಂದು ಮಹೇಶ್ ಅವರ ಸೋಲೋ ಕಥಕ್ ಕಾರ್ಯಕ್ರಮ ಇರುತ್ತೆ. ಹರಿ, ಚೇತನ ಮತ್ತೆ ತಂಡದವರಿಂದ ಕಥಕ್ BhaktiNrityaTarang ಅಂತ ಒಳ್ಳೆ ಇಂಟರ್ನ್ಯಾಷನಲ್ ಕ್ವಾಲಿಟಿ ಡಾನ್ಸ್ ಪ್ರೋಗ್ರಾಮ್ ಇರುತ್ತೆ. ಮತ್ತೆ ನಮ್ಮ ಕರ್ನಾಟಕ ಕಲಾಶ್ರೀ ಗುರುಗಳಾದ ಶ್ರೀ ಸತ್ಯನಾರಾಯಣ ರಾಜು ಅವರು ramakatha ಅನ್ನುವ ಸೋಲೋ, ಇಡೀ ರಾಮಾಯಣವನ್ನ ಒಂದೇ ಆರ್ಟಿಸ್ಟ್ ಭರತನಾಟ್ಯಂ ಶೈಲಿಯಲ್ಲಿ ಮಾಡ್ತಾರೆ. ನಮಸ್ತೆ.